ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ನಲವತ್ತಕ್ಕೂ ಹೆಚ್ಚು hallikar ತಳಿಯ ಹಸು, ಹೋರಿ ಮತ್ತು ಕರುಗಳನ್ನು ಸಾಕುತ್ತಿರುವವರ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೇನೆ. ಮತ್ತು ವಿಶೇಷ ಏನಪ್ಪ ಅಂತಂದರೆ, ಇವರ ಬಳಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಡೆಯುವಂತಹ ಹೋರಿ ಹಬ್ಬಗಳಿಗೆ ಇಲ್ಲಿಂದಾನೇ ಹೋರಿಗಳನ್ನ ತಗೊಂಡು ಹೋಗ್ತಾರಂತೆ. ಸೊ ಅದರ ವಿಶೇಷತೆ ಮತ್ತು ಮಾಹಿತಿಯನ್ನು ಸಹ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೆ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ನೀವು ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋವನ್ನು ನಾವು ಶುರು ಮಾಡೋಣ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್ ನಿಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ಸರ್ ನಮ್ಮ ಹೆಸರು ನಾಗರಾಜು, ಬಿಳೇನಹಳ್ಳಿ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ, ಗಣಸಿ ಹೋಬಳಿ.
ಹಾಂ ಓಕೆ ಸರ್, ಈಗ ಎಷ್ಟು ವರ್ಷದಿಂದ ನೀವು hallikar ತಳಿಯ ಹಸುಗಳನ್ನ ಮತ್ತು ಎತ್ತುಗಳನ್ನ ಸಾಕ್ತಾ ಇದ್ದೀರಾ ಸರ್?
ಸರ್, ಇದು ನಮ್ಮ ತಾತನ ಕಾಲದಿಂದಲೂ ನಾವು hallikar ತಳಿ ಉತ್ಪಾದನೆಯಿಂದ ಅದನ್ನು ಉಳಿಸ್ಕೋಬೇಕು ಅಂತೇಳಿ ಅಲ್ಲಿಂದ ನಾವು ಸಾಕೊಂಡು ಬರ್ತಾ ಇದ್ದೀವಿ. ಮೊದಲು ನಮ್ಮ ತಾತ ಸಾಕ್ತಿತ್ತು, ಅವಾಗಿಂದ ಮತ್ತೆ ನಮ್ಮ ಅಪ್ಪಾಜಿ ಸಾಕ್ತಿತ್ತು.
ಓಕೆ ಸರ್.
ಅದ್ರ ಬದಲು ನಾವು ಮಾಡ್ತಿದ್ದೀವಿ. ಮತ್ತೆ ಮುಂದೆ ಏನೋ ನಮ್ಮ ಮಕ್ಕಳು ಮಾಡಿದ್ರೆ ಅನುಕೂಲತೆ ಆಗುತ್ತೆ, ಮಾಡ್ಬೋದು.
ಸರ್, ಸಾಕಷ್ಟು ಜನ ಈಗ hallikar ತಳಿ ಸಾಕೋದೇ ಬಿಟ್ಬಿಟ್ಟಿದ್ದಾರೆ.
ಹೌದು.
ಸೊ ನೀವು ತುಂಬ ಇಂಟ್ರೆಸ್ಟ್ ಕೊಟ್ಟು ಈ hallikar ತಳಿನ ಇಷ್ಟು ಒಂದು ಪ್ರಮಾಣದಲ್ಲಿ ಸಾಕೋದಕ್ಕೆ ಕಾರಣ ಸರ್?
ಕಾರಣ ಅಂದರೆ ಸರ್, ನಮಗೆ ಅದೇ ಒಂದು ನಮ್ಮ ರೈತ ಇದರಲ್ಲಿ ನಾವೊಂದು ತಳಿ ಉತ್ಪಾದನೆಯಿಂದ ಉಳಿಸ್ಕೊಬರ್ಬೇಕು. ಇದರಿಂದ ಏನು ನಮಗೇನು ತಪ್ಪೇನು ಲಾಸ್ ಏನಿಲ್ಲ. ಅದರಿಂದ ನಮಗೆ ಬೇಕಾದ ಗೊಬ್ಬರ ಸಿಗುತ್ತೆ ಒಳ್ಳೆ ನಮ್ಮ ಬೆಳೆಗೆ, ತೋಟಕ್ಕೆ ಮತ್ತು ನಮ್ಮ ಬೆಳೆ ಮಾಡೋದಕ್ಕೆ. ಆಮೇಲೆ ಅದರಿಂದ ಏನಾಗುತ್ತೆ ಅಂತ ಅಂದರೆ ನಮಗೆ ಅದರಿಂದ ಸ್ವಲ್ಪ ಅಲ್ಪ ಸ್ವಲ್ಪ ಆದಾಯ ಸಿಗುತ್ತೆ, ಗಂಡುಗರುಗಳು ಬರುತ್ತೆ. ಅದ್ರ ಮೇಲೆ ನಮಗೆ ಸ್ವಲ್ಪ ಆದಾಯ ಇದೆ.
ಸರ್, ಈಗ ಬೇರೆ ತಳಿಗಳು ಸಾಕ್ತೀವಲ್ಲ ಸರ್, ಅದಕ್ಕೆ ಕಂಪೇರ್ ಮಾಡಿದ್ರೆ ಇದರ ಲಾಭ ಕಡಿಮೆ ಅಂತಾರಲ್ಲ?
ಲಾಭ ಕಮ್ಮಿ ಇದೆ ಸರ್ ಅದರಲ್ಲಿ, ನಿಜ ಒಪ್ಕೋತೀವಿ. ಅಂದರೆ ಆದರೆ ನಮಗೆ ಇದ್ರ ಇದರಲ್ಲಿ ನಮಗೆ ಗೊಬ್ಬರ ಸಿಗುತ್ತೆ, ಒಳ್ಳೆ ಫ್ರೀಡಮ್ ಗೊಬ್ಬರ ಇದೆ, ಫ್ರೀಡಮ್ ಕರು ಬರುತ್ತೆ, ಹಾಲು ಸಿಗುತ್ತೆ ನಮಗೆ ಮನೆಗೆ ಮನೆಗೆ ಹಾಲು ಬರುತ್ತೆ. ಒಂದು ಸ್ವಲ್ಪ ನಮಗೆ ಒಳ್ಳೆ ಪೋಷಕಾಂಶ ಇರೋಂಥ ಹಾಲು ನಮಗೆ ಸಿಗುತ್ತೆ. ಡೈಲಿ ಒಂದು ನಾಲ್ಕು ಲೀಟ್ರು ಐದು ಲೀಟ್ರು ಒಂದು ಹಸು ನಮಗೆ ಹಾಲು ಕರೆಯುತ್ತೆ. ಅದರಲ್ಲಿ ಗಂಡು ಕರುಗಳು ಬರುತ್ತೆ. ಆ ಗಂಡು ಕರುವಿನಿಂದ ನಾವು ಸ್ವಲ್ಪ ಆದಾಯ ಇದೆ. ಹಂಗಾಗಿ ನಾವು ಇದನ್ನು ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ಈಗ ನೀವು ಚಿಕ್ಕವರಿದ್ದಾಗಿಂದನೂ hallikar ತಳಿಯ ಒಂದು ಹಸುಗಳನ್ನಾಗಲಿ ಎತ್ತುಗಳನ್ನಾಗಲಿ ಸಾಕ್ತಾ ಇದ್ದೀನಿ ಅಂತ ಹೇಳಿದ್ರಿ. ನೀವು ಶುರು ಮಾಡಿದಾಗ ಎಷ್ಟಿತ್ತು ಸರ್ ನಿಮ್ಮ ಹತ್ರ?
ಹೌದು. ನಮ್ಮ ಹತ್ರ ನಾವು ಶುರು ಮಾಡಿದಾಗ ನಮ್ಮ ತಾತ ಮಾಡ್ತಿದ್ದು ಒಂದು ಇಪ್ಪತ್ತೈದು ಇದ್ವಿ. ನಮ್ಮ ಅಪ್ಪಾಜಿ ಮಾಡಿದಾಗ ಒಂದು ಮೂವತ್ತಿತ್ತು. ಮತ್ತು ನಾವು ಮಾಡಿದಾಗ ನಮ್ಮ ತಳಿ ಒಂದು ಮೂವತ್ತು ರಾಸು ನಮಗೆ ಕೊಟ್ಟಿತ್ತು ನಮ್ಮ ಅಪ್ಪಾಜಿ, ನೀನು ಬೆಳೆಸ್ಕೊಂಡು ಹೋಗಪ್ಪ ಇದರಿಂದ ಅಂತೇಳಿ.
ಇವಾಗ ಆಲ್ರೆಡಿ ಒಂದು ಎಂಬತ್ತು ರಾಸು ನಮ್ಮ ಹತ್ರ ಇತ್ತು. ಅದರಲ್ಲಿ ಗಂಡುಗರುಗಳು ಒಂದು ಮೂವತ್ತು ರಾಸು ಗಂಡುಗರುಗಳು ತೆಗೆದ್ವಿ ನಾವು. ಈಗ ಎಲ್ಲಿ ಜಲ್ಲಿಕಟ್ಟು ಅದು ಇದು ಅಂತೇಳಿ ನಮ್ಮ ಹತ್ರ ತಮಿಳ್ನಾಡಿಂದ ಬಂದು ತಗೊಂಡಿದ್ದಾರೆ. ಆಮೇಲೆ ಹಾವೇರಿ, ಆಮೇಲೆ ಶಿಕಾರಿಪುರ ಈ ಕಡೆಯಿಂದ ಎಲ್ಲ ಬಂದು ನಮ್ಮ ಹತ್ರ ಗಂಡುಗರುಗಳನ್ನ ಈ ಕೊಬ್ಬರಿ ಹಬ್ಬ ಅಂತೇಳಿ ಮಾಡ್ತಾರೆ. ಆ ಇದಕ್ಕೆ ನಮ್ಮಲ್ಲಿ ತೆಗೆದ್ರು, ತಗೊಂಡೋದ್ರು, ನಾವು ತೆಗೆದು ಕೊಟ್ವಿ. ಈಗ ಹೆಣ್ಣು ರಾಸು ಎಲ್ಲ ಒಂದು ಆರು ಐವತ್ತೈದು ರಾಸು ಹೆಣ್ಣು ದನವಿದೆ. ಈಗ ಅದರಲ್ಲಿ ಒಂದು ನಲ್ವತ್ತು ರಾಸು ಹಸುಗಳಿದೆ, ಫಲ ಇರೋ ಅಂಥದ್ದು ಒಂದು ಇಪ್ಪತ್ತಿದೆ, ಇನ್ನು ಒಂದು ಹತ್ತು ಕರುವಿದೆ, ಇನ್ನು ಸ್ವಲ್ಪ ಈಗ ಹೀಟಾಗಿರೋಂಥ ಹಸುಗಳು ಒಂದು ಹತ್ತು ರಾಸಿದೆ.
ಅದೇ ಸರ್, ಈಗ ಹೋರಿ ಹಬ್ಬಕ್ಕೆಲ್ಲ ಉತ್ತರ ಕರ್ನಾಟಕದಿಂದ ಈ ಕಡೆನೇ ಬಂದು ಜಾಸ್ತಿ ತಗೊಂಡು ಹೋಗ್ತಾರೆ ಅಂತ ಹೇಳ್ತಾ ಇರ್ತಾರೆ. ನಿಮ್ಮ ಹತ್ರನೇ ಬಂದು ತಗೊಂಡು ಹೋಗ್ತಾರೆ ಸರ್?
ಸರ್ ನಮ್ಮ ಹತ್ರನೇ ಬಂದು ತಗೊಂಡೋಗೋದು. ಆಮೇಲೆ ಈಗ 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 ನಮ್ಮಲ್ಲಿ ಏನು ಸಿಟ್ಟಿಂಗ್ ಕರ ಬರುತ್ತೆ, ಆ ಸಿಟ್ಟಿನ ಮೇಲೆ ಡಿಪೆಂಡ್ ಮಾಡಿ ಅವ್ರು ನಮ್ಮ ಹತ್ರನೇ ಬಂದು ತಗೊಂಡೋಗ್ತಾರೆ.
ಓಕೆ ಸರ್, ಇವೆಲ್ಲ ತುಂಬ ಅಗ್ರೆಸಿವ್, ಅಂದರೆ ಕೋಪಿಷ್ಟ, ಹಾಯಕ್ಕೆಲ್ಲ ಬರ್ತವೆ ಅಂತ, ಶಾಂತ ಸ್ವಭಾವ ಇಲ್ಲ ಅಂತ ಹೇಳ್ತಾರೆ.
ಹೌದೌದೌದು ಹೌದೌದು.
ನಿಮಗೆ ಸಮಸ್ಯೆ ಏನಾಗಲ್ಲ ಸರ್?
ನಮಗೆ ಇದು ಪ್ರಾಣಿ ಥರ ಸರ್. ಇದು ಇದು ಅಂದರೆ ನಮ್ಮನ್ನು ಒಗ್ಗಿರುತ್ತೆ ಒಂದು ಒಂದು ಟೈಮು. ಅದು ಕರು ಹಾಕಿದಾಗ ನಾವು ಹತ್ರ ಹೋಗಂಗಿಲ್ಲ. ಆಮೇಲೆ ಅದನ್ನು ಯಾವ ರೀತಿ ಮಾಡಬೇಕು ಆ ಥರ ಇದನ್ನು ಪ್ರಾಣನ ಒತ್ತೆ ಇಟ್ಟು ಪಣಕ್ಕಿಟ್ಟು ನಾವು ಇದನ್ನು ಮೇಯಿಸ್ಬೇಕು, ಸಾಕಬೇಕು. ಅದೇ ನಮಗೊಂದು ಚೂಲು.
ಅದೇ ನಾನು ನೋಡಿದೆ ಸರ್, ಬೆಳಗ್ಗೆ ನಿಮಗೆ ಹಾಯಕ್ಕೆ ಬರ್ತಾಯಿತ್ತು.
ಹೌದೌದು. ನೋಡಿ, ನಮ್ಮದು ಅದು ಗೂಳಿ ಇದೆಯಲ್ಲ, ಆ ಗೂಳಿ ಈಗಲೂ ಯಾರನ್ನೂ ಬಿಟ್ಕೊಳೋದಿಲ್ಲ.
ಹಾಂ ಸರ್. ಹಾಂ ಸರ್.
ಮತ್ತು ಒಂದು ಸಲ ಈಗ ಸ್ಕೂಲ್ ಮೇಲೆ ಬಿಡಬೇಕಾದ್ರೆ ನಮ್ಮನ್ನು ಸಹ ಅದು ಬಿಡೋದಿಲ್ಲ ಒಂದು ಟೈಮಲ್ಲಿ. ಆದರೆ ಅದಕ್ಕೆ ಸ್ವಲ್ಪ ನಾವು ಬ ತಿಂಡಿ ಕೊಡ್ತೀವಿ, ಕೈ ತಿಂಡಿ ಕಾಳು ಕೊಡ್ತೀವಿ, ಆಮೇಲೆ ಅದಕ್ಕೆ ಮೊಟ್ಟೆ, ಆಮೇಲೆ ಸ್ವಲ್ಪ ಬೆಣ್ಣೆ ಕೊಡ್ತೀನಿ, ಈ ಥರ ಎಲ್ಲ ಮಾಡ್ತೀವಿ.
ಹಾಂ ಸರ್.
ಅದಕ್ಕೆ ಮೊಸರು ಹಾಲು ಎಲ್ಲ ಒಯ್ತೀನಿ. ಆದರೂ ನನ್ನೇನು ಬಿಡೋದಿಲ್ಲ ಅದು. ಅದನ್ನ ಹಂಗಾಗಿ ಈಗ ಬೇರೆ ಯಾರು ಅದ್ರ ಹತ್ರ ಹೋಗಂಗಿಲ್ಲ.
ಹಾಂ
ಹಾಗಾಗಿ ನಾವು ಬಿತ್ತನೆಗೆ ಅಂತ ಅದನ್ನು ಓರಿನ ನಾವು ಇಟ್ಕೊಂಡಿದ್ದೀವಿ. ಇನ್ನು ಅದು ಅಲ್ಲಾಗಿಲ್ಲ
ಸರ್, ಈಗ hallikar ತಳಿಗಳಲ್ಲಿ ಬೇರೆ ಬೇರೆ ಜಾತಿ ಬರ್ತವೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್. hallikar ಅಂತ ಅಂದರೆ ಅದು ಮೈಸೂರು ಕಡೆ ಸಾಕ್ತಾರಲ್ಲ, ಅದು ಉದ್ದ ಬೀಸು ಲೆಂತು ಈ ಕಂಠ ಬರಲ್ಲ ಜಾಸ್ತಿ ಇರುತ್ತೆ ಅದು ಅದು ಸ್ಮೂತ್ ಇರುತ್ತೆ ಓರಿ. ಇದು ಅದರಲ್ಲೇ ನಮ್ಮದು ಎರಡನೇ ತಳಿ ಅಂತ ಇದು, ಅದ್ರ ಹಿಂದ್ಗಡೆನೆ ಎರಡನೇ ಬ್ಯಾಚು. ಅದರಲ್ಲಿ ಏನಾಗುತ್ತೆ ಅಂದರೆ ಇದು ಶಾರ್ಪು ಅದು ಜಾಸ್ತಿ ಬರುತ್ತೆ, ಇದು ಶಾರ್ಪ್ ಸ್ವಲ್ಪ ಕಮ್ಮಿ ಬರುತ್ತೆ. ಆದರೆ ಶಿಟ್ಟು ರೋಷ ಇದಕ್ಕೆ ಭಾಳ ಬರುತ್ತೆ. ಇದು ಭಾಳ ಪ್ರಶಸ್ತಿವಾದ ಜಾತಿ. ಆಮೇಲೆ ಅದರೊಳಗೆ ಇದು ಮೋಡಿ ಬರುತ್ತೆ, ಆಮೇಲೆ ಇದು ಮಂದ ಬರುತ್ತೆ, ಅದು ಸ್ಮೂತ್ ಬರುತ್ತೆ ಈ ಅಣಬೆ ಇದ್ದಾಗೆ. ಇದು ಸ್ವಲ್ಪ ಇದು ಒಲ್ಟು ಬರುತ್ತೆ, ಒಲ್ಟು ಸ್ವಭಾವದ ಜಾತಿ ಇದು.
ಓಕೆ
ಈಗ
ಸರ್, ನೀವು ಈ ದನಗಳ ಜಾತ್ರೆಗೆಲ್ಲ ಹೋಗ್ತಾ ಇರ್ತೀರಾ ಸರ್?
ನಾವು ಹೋಗ್ತಾ ಇರ್ತೀವಿ. ಹೋಗ್ ನಾನು ಬೂಕುಂಬೆಟ್ಟ, ಇನ್ನು ಆ ಕಡೆ ದನಗಳ ಸಂತೆ ಏನಿದೆ, ನಮ್ಮ ಗುರುವಾರ ಸಂತೆ ಮತ್ತು ಆಗಿರ್ಬೋದು, ಮತ್ತು ಇನ್ನು ಚುಂಚನಗಿರಿ ಆಗಿರ್ಬೋದು, ನಾವೆಲ್ಲ ಕಡೆನೂ ಸಂತೆ ಎಲ್ಲಾಗುತ್ತೆ ಅಲ್ಲಿ ನಾನು ವರ್ಷದಲ್ಲಿ ಒಂದೆರಡು ಎರಡು ಬಾರಿ ಸಂತೆಯಲ್ಲಿ ಓಡಾಡ್ತೀವಿ.
ಯಾವ ಜಾತ್ರೆಗೆಲ್ಲ ಹೋಗ್ತಾ ಇದ್ದೀರಾ ಸರ್?
ಓಕೆ ಸರ್, ಇದು hallikar ಹಸುಗಳು ಎಷ್ಟು ವರ್ಷಕ್ಕೊಂದ್ಸಲ ಮರಿ ಹಾಕುತ್ತೆ ಮತ್ತು ಎಷ್ಟು ಸಲ ಈಯುತ್ತೆ ಸರ್?
ಹಾಂ ಸರ್, ಇದು ಒಂದು ವರ್ಷಕ್ಕೆ ಒಂದ್ಸಲಿ ಮರಿ ಹಾಕತ್ತಿದು, ಕರು ಹಾಕೋದಿದು. ಅದರಲ್ಲಿ ಏನಪ್ಪ ಅಂತಂದರೆ ಆರು ತಿಂಗಳು ಈಗ ಕರು ಹಾಕಿ ಆರು ತಿಂಗಳಿಗೆ ಹಾಲು ಕುಡಿಸುತ್ತೆ. ಕುಡಿಸ್ತಾ ಕುಡಿಸ್ತಾನೆ ಮೂರು ತಿಂಗಳಲ್ಲಿ ಈಟಿ ಬಂದು ಈಟು ತಗೊಂಡ್ಬಿಡುತ್ತೆ. ಈಟು ತಗೊಂಡು ಮತ್ತೆ ಪ್ರತಿ ಇವಾಗ ಕರ ಹಾಕಿದರೆ ಮತ್ತೆ ಇದೇ ಟೈಮಿಗೆ ಮತ್ತೆ ಪ್ರತಿ ದಿವಸ ಕರ ಹಾಕುತ್ತೆ ಪ್ರತಿ ವರ್ಷ.
ಎಷ್ಟು ವರ್ಷ ಹಾಕುತ್ತೆ ಸರ್
ಯಾವುದು
ಮರಿ? ಎಷ್ಟು ವರ್ಷ ಆಗುತ್ತೆ? ಅಂದರೆ ಐದು ವರ್ಷ ಮರಿ ಹಾಕುತ್ತಾ, ಹತ್ತು ವರ್ಷ ಆಗುತ್ತಾ, ಹದಿನೈದು ವರ್ಷ ಆಗುತ್ತಾ?
ಮರಿ ಅಂದರೆ ಸರ್, ಅದು ನಮ್ಮದು ಈಗ ಒಂದು ಒಂದು ಎರಡು ಸಾವಿರದ ಒಂದರ ಹಸು ಇದೆ.
ಹಾಂ ಸರ್.
ಎರಡು ಸಾವಿರದ ಒಂದರಲ್ಲಿ ಹುಟ್ಟಿದಂಥ ಹಸು ಈಗ ನಮ್ಮಲ್ಲಿ ಆ್ಯಕ್ಚುಲಿ ಈಗಲೇ ನಮ್ಮ ಹತ್ರ ಹದಿನೆಂಟು ಕರು ಬಿದ್ದಿದೆ. ಅದರಲ್ಲಿ
ಹಾಂ ಹಾಂ ಹಾಂ
ಹದಿನೆಂಟು ಕರು ಹಾಕಿದೆ ಅದು ನಮ್ಮ ಹತ್ರ.
ಓಕೆ ಸರ್.
ಹಂಗಾಗಿ ಇದು ನಾವು ಹಸು ತಳಿ ತೆಗೆಯೋದಿಲ್ಲ ಅದನ್ನು.
ಹಾಂ ಹಾಂ
ನಮಗೆ ಒಳ್ಳೆ ಜಾತಿ ಮಾ ಕರು ಬಿದ್ದಾಗ ನಾವು ಯಾವುದೂ ಅದನ್ನು ಇದು ಮಾಡೋದಿಲ್ಲ.
ಓಕೆ ಸರ್, ಇದು ಮೇವು ಏನಾದರೂ ವಿಶೇಷವಾದ ಮೇವು ಕೊಡ್ತೀರಾ ಅಥವಾ ನಿಮ್ಮ ಹತ್ರ ಇರೋದು ಏನು ಹಾಕ್ತೀರಿ ಸರ್?
ಇಲ್ಲ ಸರ್, ನಮ್ಮ ಹತ್ರ ಏನಿದೆ, ನಮ್ಮ ಹತ್ರ ನೇಪರಿ ಮತ್ತು ರಾಗಿ ಚೆಲ್ಕೊಂಡು ರಾಗಿ ಹುಲ್ಲು ಬೆಳ್ಕೊಂತೀವಿ, ಮತ್ತು ಮುಸ್ಕಿನ ಜೋಳ ಅದನ್ನು ಬೆಳ್ಕೊಂತೀವಿ. ಅದನ್ನು ನೈಟ್ ಮಾತ್ರ ಸಂಜೆ ಟೈಮ್ ಮಾತ್ರ ಇದರಲ್ಲಿ ಸ್ವಲ್ಪ ಸ್ವಲ್ಪ ಮೇವು ಹಾಕ್ತೀವಿ. ಆಮೇಲೆ ಇನ್ನು ಮಿಕ್ಕಿದ ಟೈಮಲ್ಲಿ ಈಗ ಹತ್ತು ಗಂಟೆಗೆ ಬಿಡ್ತೀವಿ. ಹತ್ತು ಗಂಟೆಗೆ ಬಿಟ್ಟರೆ ಅಡವಿಗೆ ಹೋಗಿ ಮೇಯ್ಕೊಂಡು ಒಂದು ಆರು ಗಂಟೆಗೆ ರಿಪೀಟು ಬಂದ್ಬಿಡುತ್ತೆ.
ಓಕೆ, ನಿಮ್ಮ ದಿನಚರಿ ಹೇಗೆ ಶುರು ಆಗುತ್ತೆ ಸರ್? ಬೆಳಿಗ್ಗೆ ಎದ್ದ ತಕ್ಷಣ ಏನೇನು ಮಾಡ್ತೀರಿ ಇಲ್ಲಿ?
ನಾವು ಬೆಳಗ್ಗೆ ಎದ್ದರೆ ಬೆಳಗ್ಗೆ ಐದೂವರೆ ಆರು ಗಂಟೆಗೆ ಎದ್ದೇಳ್ತೀವಿ. ಎದ್ದರೆ ನಾವು ಇದೆಲ್ಲ ಕಸ ತೆಗ್ದು ಇದೆಲ್ಲ ಮಾಡಿ ಆಮೇಲೆ ನಮ್ಮ ಹಸುಗಳ ಹತ್ರ ಮೇವು ಏನಿರುತ್ತೆ ಅದೆಲ್ಲ ತೆಗೆದು ಹಾಕ್ಬಿಟ್ಟು ಗಲೀಜು ಮೇವೆಲ್ಲ ನಾವು ಆಮೇಲೆ ಯಾವ್ದಾದ್ರು ವೀಟು ಮತ್ತು ಇನ್ನೊಂದಿತ್ತು ಅಂದರೆ ಓರಿ ತೆಗೆದು ಹಸುವಿಗೆ ಆಡಿಸ್ಬಿಟ್ಟು ಆಮೇಲೆ ಅಲ್ಲಿಂದ ಹೋಗ್ಬಿಟ್ಟು ನಾವು ಒಂದು ಏಳು ಗಂಟೆವರೆಗೂ ಕೆಲಸ ಮಾಡ್ತೀವಿ ದಡ್ಡಿ ಹತ್ರ.
ಹ್ಞೂ
ಏಳು ಗಂಟೆ ಮೇಲೆ ಹೋಗ್ಬಿಟ್ಟು ಸ್ವಲ್ಪ ಮೇವು ತಗೊಂಬರ್ತೀವಿ ಹತ್ತು ಗಂಟೆವರೆಗೂ. ಆಮೇಲೆ ನಾವು ತಿಂಡಿ ಮಾಡಿಬಿಟ್ಟು ಅಡವಿಗೆ ದನ ಹೊಡ್ಕೊಂಡು ಹೋಗ್ಬಿಡ್ತೀವಿ.
ಅದಕ್ಕೇನಾದರೂ ಚಾರ್ಜ್ ಮಾಡ್ತೀರಾ ಸರ್ ನೀವು?
ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಯಾರಿಗೂ ಚಾರ್ಜ್ ಇಲ್ಲ ಅದರಲ್ಲಿ.
ಹಾಂ ಹಾಂ
ನಮ್ಮ ಉತ್ಪಾದನೆಗೆ ಅಂತೇಳಿ ಈಗ ನಾವು hallikar ಉತ್ಪಾದನೆ ಮಾಡಬೇಕು ಅಂತೇಳಿ ಇಲ್ಲಿ ಯಾವುದಾದ್ರೂ ಅಕ್ಕಪಕ್ಕ ಹಳ್ಳಿ ಯಾವುದೇ ಹಸ ಬಂದ್ರೂ ನಾವು ಯಾರ ಹತ್ರ ಚಾರ್ಜ್ ತಗೊಳ್ಳೋದಿಲ್ಲ.
ಓಕೆ ಸರ್.
ಅದನ್ನಾಗಿ ಅದರಲ್ಲಾಗಿ ನಾವು ಯಾವುದೋ ಈಗ ಬಿತ್ತನೆ ಮಾಡೋಕ್ಕೆ ಅಂತೇಳಿ ಬಿಟ್ಟಾಗ ನಾವು ಅವ್ರ ಹತ್ರ ಯಾವುದೇ ಕಾರಣಕ್ಕೂ ನಾವು ಚಾರ್ಜ್ ಇಸ್ಕೊಳ್ಳೋದಿಲ್ಲ.
ಓಕೆ ಸರ್, ಈಗ ಉತ್ತರ ಕರ್ನಾಟಕ ಭಾಗದಿಂದ ಇಲ್ಲಿಂದ ತೊಗೊಂಡೋಗಿದಾರಲ್ಲ ಸರ್, ಸೊ ಅಲ್ಲಿ ವಾತಾವರಣ ಬೇರೆ ಇರುತ್ತೆ, ಅಲ್ಲಿ ಭಯಂಕರ ಬಿಸಿಲಿರುತ್ತೆ.
ಹಾಂ, ಹೌದು
ಈ ಜಮೀನು ಕೆಲಸಕ್ಕೆಲ್ಲ ಒಗ್ಗುತ್ತಾ ಸರ್ ಇದು?
ಸರ್, ಮಾಡ್ಬೋದು. ರೂಢಿ ಮಾಡ್ಕೊಂಡು ಅವನು ಮ ಅವರು ಯಾರು ತಗೊಂಡೋಗಿರ್ತಾರಲ್ಲ ಅವ್ರನ್ನ ಒಗ್ಗಿಸ್ಕೊಂಡು ಅದನ್ನು ಒಂದು ವಾರ ಹದಿನೈದು ದಿವಸದಲ್ಲಿ ರೂಢಿ ಮಾಡ್ಕೊಂಡು ನೊಗ ಆಡಿಸ್ಕೊಂಡು ಅದನ್ನು ಬಿತ್ತನೆ ಮಾಡ ಉಳ್ ಉಳುಮೆ ಮಾಡ್ಬೋದು ಸರ್. ಅದರಲ್ಲಿ
ಇಲ್ಲಿವರೆಗೆ ಏನು ಆ ಥರ ಕಂಪ್ಲೇಂಟ್ ಏನು ಬಂದಿಲ್ಲ?
ಏನು ಕಂಪ್ಲೇಂಟ್ ಬಂದಿಲ್ಲ. ಈ ಕೊಬ್ಬರಿ ಹಬ್ಬದಲ್ಲೂ ಭಾಳ ಸ್ಪೀಡು ಇದಾಗಿ ಬರುತ್ತೆ. ಆಮೇಲೆ ಅದರಲ್ಲಿ ಉಳುಮೆನೂ ಮಾಡೋ ಅಂತಾರೆ ಮಾಡಿದ್ದಾರೆ, ಹಬ್ಬನೂ ಮಾಡ್ಕೊಂಡಿದ್ದಾರೆ, ಉಳುಮೆನೂ ಮಾಡ್ಕೊಂಡಿದ್ದಾರೆ. ಇದು ಎಲ್ಲ ಕಡೆಗೂ ಬರುತ್ತೆ, ಹೋಗುತ್ತೆ ಹೋರಿ.
ಹೋಗುತ್ತೆ. ಸರ್, ಈಗ ನಿಮ್ಮ ಹತ್ರ ಎಷ್ಟಿದ್ದಾವೆ ಸರ್ ಟೋಟ್ಲು?
ಟೋಟಲ್ಲು ಇವಾಗ ಐವತ್ತಿದೆ ಸರ್ ನಮ್ಮ ಹತ್ರ.
ಐವತ್ತಿದೆ. ಈಗ ನೀವು ಯಾರಾದರೂ ಕೇಳಿದ್ರೆ ಕೊಡ್ತಾ ಇರ್ತೀರಿ?
ಹೆಣ್ಣುಗರುಗಳು ಮಾತ್ರ ಕೊಡೋದಿಲ್ಲ ಸರ್ ನಾನು.
ಹಾಂ, ಓಕೆ,
ಗಂಡುಗರುಗಳು ಮಾತ್ರ ರೈತರಿಗೆ ಈ ಹಬ್ಬ ಜಲ್ಲಿಕಟ್ಟು ಈ ತಮಿಳ್ನಾಡು ಮಾಡ್ತಾರಲ್ಲ ಅವ್ರಿಗೆ ಮಾತ್ರ ನಾವು ಗಂಡುಗರುಗಳು ಒಂದು ಒಂದೂವರೆ ವರ್ಷದ ಕರುಗಳು ಮಾತ್ರ ತೆಗಿತೀವಿ, ತೆಗ್ದು ಕೊಡ್ತಾ ಇರ್ತೀವಿ
ಕೊಡ್ತಾ ಇರ್ತೀರಿ. ನೀವೇನಾದರೂ ಪರ್ಚೇಸ್ ಮಾಡ್ತಾ ಇರ್ತೀರಾ ಸರ್ ಬೇರೆ ಕಡೆಯಿಂದ?
ಸರ್. ನಾವು ಪರ್ಚೇಸ್ ಮಾಡ್ತೀವಿ ಅಂದರೆ ಇದೇ ತಳಿ, ಇದೇ ಥರ ಜಾತಿ ಗುಣ, ಈ ಥರ ರೋಷ ಬರುವಂಥ ದನ ಯಾವುದಾದ್ರೂ ನಮಗೆ ಎಳಸಲು ಸಿಕ್ಕಿದರೆ ನಾನು ಪರ್ಚೇಸ್ ಮಾಡಿಬಿಡ್ತೀನಿ ಸರ್ ಅದನ್ನು.
ಓಕೆ, ನೀವು ಸಂತೆಲೋ ಅಥವಾ ಜಾತ್ರೆಗೆ ಹೋಗಿ ಪರ್ಚೇಸ್ ಮಾಡೋಕೆ ಹೋಗಿರ್ತೀರ ಅಂದ್ಕೊಳ್ಳಿ ಸರ್, ನೋಡಿದ ತಕ್ಷಣ ಇದು ಒಳ್ಳೆ ತಳಿ ಅಥವಾ ಒಳ್ಳೆ ಹೋರಿ, ಒಳ್ಳೆ ಕರು ಅಂತ ಹೆಂಗೆ ಕಂಡುಹಿಡಿತೀರಿ ಸರ್?
ಹೌದು, ನಾವು ಇದರಲ್ಲಿ ಅದ್ರ ಗುಣ ಮತ್ತು ಅದು ಕಂಠ ಇರುತ್ತೆ ಇಲ್ಲಿ ಕೆಳಗಡೆ, ಆ ಕಂಠ ಶಾರ್ಪು ಮತ್ತು ಆ ಮಂದ ಆ ರೋಮ ನೋಡಿ ನಾವು ಅದನ್ನು ಕಂಡುಹಿಡಿತೀವಿ. ಕಂಡುಹಿಡಿದು ನಮ್ಮ ದನಿಗೆ ಸೆಟ್ಟಾಗುತ್ತೆ ಇದು, ನಮ್ಮಲ್ಲಿ ಇದನ್ನು ತಂದರೆ ಒಳ್ಳೆ ಬಿತ್ತನೆ ಕರ ಹುಟ್ಟುತ್ತೆ, ಇದರಲ್ಲಿ ಒಳ್ಳೆ ತಳಿ ಬರುತ್ತೆ ಅನ್ನೋ ಹಾಲು ಬರುತ್ತೆ, ಈ ಥರದಲ್ಲಿ ನಾವು ಅದನ್ನು ಪರ್ಚೇಸ್ ಮಾಡ್ತೀವಿ ಸರ್.
ಸರ್. ಈಗ ಸಂತೆ ಅಥವಾ ಜಾತ್ರೆಗೆ ನಾವು ಕೊಂಡ್ಕೊಳ್ಳೋಕೆ ಹೋಗಿರ್ತೀವಲ್ಲ ಸರ್, ಅಲ್ಲಿ ನೋಡ್ಬಿಟ್ಟು ಇದಕ್ಕೆ ಎಷ್ಟು ವಯಸ್ಸಾಗಿದೆ ಅಂತ ಹೆಂಗೆ ಕಂಡುಹಿಡಿತೀರಿ ಸರ್?
ಹೌದು ಸರ್, ಇದು ಹುಟ್ಟಿ ಮೂರು ವರ್ಷಕ್ಕೆ ಎರಡಲ್ಲಿ ಮಾಡುತ್ತೆ, ನಾಲ್ಕು ವರ್ಷಕ್ಕೆ ನಾಲ್ಕಲ್ಲಿ ಮಾಡುತ್ತೆ, ಐದು ವರ್ಷಕ್ಕೆ ಆರಲ್ಲಿ ಮಾಡುತ್ತೆ, ಆರು ವರ್ಷಕ್ಕೆ ಎಂಟಲ್ಲಿ ಮಾಡುತ್ತೆ.
ಓಕೆ ಸರ್.
ಅವಾಗೇನು ಎಂಟಲ್ಲಿ ಮಾಡಾದ್ಮೇಲೆ ಇದು ಹೊಸಬಾಯಿ ಅಂತೇಳಿ ನಾವು ಒಂದು ಪರ್ಚೇಸ್ ಇರುತ್ತೆ. ಇಲ್ಲಿ ಹಲ್ಲು ನಮಗೆ ಇದು ಬಂದಿರುತ್ತೆ, ಸದು ಬಂದಿರುತ್ತೆ ನೋಡ್ರಿ.
ಹಾಂ ಹಾಂ ಇಲ್ಲಿ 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 ಕೊಡಿ ಸರ್.
ಇಲ್ಲಿ ಈ ಹಲ್ಲಿದೆಯಲ್ಲ, ಇಲ್ಲಿ ಹಲ್ಲಿನ ಈ ಹಲ್ಲಿನ ಪ ಪದರಿನಲ್ಲಿ ನೋಡ್ರಿ, ಇದು ಸ್ವಲ್ಪ ಇದಾಗಿದೆ.
ಹಾಂ ಸರ್. ಹಾಂ,
ಇದು ಹಲ್ಲುಟ್ಟಿ ಈಗಲೇ ಮೂರು ನಾಲ್ಕು ವರ್ಷ ಆಗಿದೆ, ಆ ಥರ ಕಂಡುಹಿಡಿತೀವಿ.
ಓಕೆ ಸರ್.
ಪೂರ ಇದಲ್ಲು ಸಾವಿರದಿಷ್ಟಕ್ಕೆ ಬಂದರೆ ಇದು ಅಲ್ಲಿಗೆ ವಯಸ್ಸಾಗಿದೆ ಹಸು ಅಂತೇಳಿ ನಾವು ಇದು ಮಾಡ್ತೀವಿ.
ಹಾಂ, ಓಕೆ
ಈಗ ಹೆಚ್ಚು ಕಮ್ಮಿ ಇದು ಒಂದು ಹತ್ತು ವರ್ಷದ ಹಸು ಇದೆ ಸರ್.
ಓಕೆ.
ಇನ್ನು ಹತ್ತು ವರ್ಷ ಇದಕ್ಕೆ ಆಯಸ್ಸಿದೆ.
ಹಾಂ,
ಒಂದು ಹಸು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ವರ್ಷ ವಯಸ್ಸಲ್ಲಿ ಬದುಕುತ್ತೆ.
ಇದು ಹಲ್ಲು ಹೆಂಗೆ ಕೌಂಟ್ ಮಾಡ್ತೀರಿ ಸರ್? ಇದು ಎರಡಲ್ಲೋ ನಾಲ್ಕಲ್ಲೋ ಅಂತೇಳಿ?
ಇದು ಇದರಲ್ಲಿ ಸಣ್ಣಲ್ಲು ದೊಡ್ಡಲ್ಲು ಅಂತೇಳಿ ಒಂದು ಬರುತ್ತೆ ಸರ್. ಇದರಲ್ಲಿ ನೋಡಿ, ಇದು ಇದು ಸಣ್ಣಲ್ಲು ಬರುತ್ತೆ ಬೀಳ್ಬೇಕಾದ್ರೆ.
ಹಾಂ ಹಾಂ
ಇವು ದೊಡ್ಡ ಬಿದ್ದು ಬಿದ್ದು ಹುಟ್ಟಿದಾಗ ದೊಡ್ಡ ಬರ್ತವೆ.
ಹಾಂ ಸರ್.
ಇದು ಬಿದ್ದು ಬಿದ್ದು ಹುಟ್ಟಿದಾಗ ದೊಡ್ಡ ಬರುತ್ತೆ. ಆಮೇಲೆ ಕೆಲವಲ್ಲಿ ಹಿಂಗೆ ಬಿದ್ದು ಹುಟ್ಟಂಗೆ ಬಿದ್ದು ಹುಟ್ಟಂಗೆ ಈ ಕಡೆ ಸಣ್ಣ ಇರುತ್ತೆ, ಈ ಕಡೆ ದೊಡ್ಡ ದೊಡ್ಡಲ್ಲಿ ಬರುತ್ತೆ.
ಹಾಂ, ಓಕೆ ಸರ್.
ಹಾಗೆ ಇದು ನಾವು ಪರ್ಚೇಸ್ ಮಾಡಿ ಬಂದಿದ್ದೀವಿ, ಸಂತೆಯಿಂದ ಪರ್ಚೇಸ್ ಮಾಡ್ತಂದ ಅಂತ ಹಸು ಇದು. ಇದು ನಮ್ಮ ಜಾತಿಗೆ ಮತ್ತು ಇನ್ನು ನಮ್ಮ ಇದಕ್ಕೆ ನಮ್ಮ ಹಸುಗಳ ಜಾತಿ ಹೋಲಿಕೆ ಒತ್ತಿದೆಯಲ್ಲ ಅನ್ನೋ ಇದಕ್ಕೆ ಈ ರೋಮ ಇದನ್ನ ನೋಡಿ ತಗೊಬಂದ್ವಿ. ಇದು ಒಂದು ದಿವಸ ಐದು ಲೀಟ್ರ್, ಐದರಿಂದ ಆರು ಲೀಟ್ರ್ ಹಾಲು ಬರುತ್ತೆ ಒಂದು ದಿವಸಕ್ಕೆ.
ಒಂದು ದಿವಸಕ್ಕೆ
ಬೆಳಗ್ಗೆ ಒಂದು ಎರಡೂವರೆ ಮೂರು ಬರುತ್ತೆ, ಸಂಜೆ ಒಂದು ಎರಡೂವರೆ ಮೂರು ಬರುತ್ತೆ.
ನೀವು ಹಾಲು ಏನಾದ್ರು ಮಾರಾಟ ಮಾಡ್ತೀರಾ ಸರ್?
ಇಲ್ಲ ಸರ್, ನಾವು ಮನೆಗೆ ಮಾತ್ರ ಎಷ್ಟಾಗುತ್ತಷ್ಟು ಮನೆಗೆ ಉತ್ಪಾದನೆಗೆ ಒಂದು ನಾಲ್ಕು ಲೀಟ್ರ್ ಐದು ಲೀಟ್ರ್ ಮನೆ ತಕ್ಕೋತೀವಿ. ಮಿಕ್ಕಿದಂತೆ ಎಲ್ಲ ಕರುಗಳಿಗೆ ಕೊಟ್ಬಿಡ್ತೀವಿ.
ಸರಿ. ಹಾಂ,
ಫ್ರೀಡಮ್ ಹಾಲನ್ನ. ಅವಾಗ ನಮಗೆ ಕರುಗಳು ಹೇಳ್ಬೇಕಲ್ಲ, ಹಂಗಾಗಿ ನಮ್ಮ ಮನೆ ಬಳಕೆಗೆ ಎಷ್ಟು ಬೇಕಷ್ಟು ಹಾಲು ಅಂತ ತಕ್ಕೋತೀವಿ. ಮಿಕ್ಕಿದಂಥ ಹಸುಗಳು ಮತ್ತು ಈಗ ಸಾಧು ಸ್ವಭಾವ ಇರೋಂಥ ನಮ್ಮ ಹೊಂದ್ಕೊಂಡಿರೋಂಥ ಹಸುಗಳಿಗೆ ನಾವು ಕೊಟ್ಬಿಡ್ತೀವಿ.
ಹಾಂ ಸರ್. ಸರ್, ಇದಕ್ಕೆ ಫೀಡ್ ಏನೇನು ಕೊಡ್ತೀರಿ ಸರ್?
ಫೀಡು ಸರ್ ನಾವು ಒಂದು ಟೈಮಲ್ಲಿ ಬೂಸ ಕೊಡ್ತೀವಿ.
ಹಾಂ
ಇನ್ನು ನಮ್ಮದು ಮೆಕ್ಕೆಜೋಳ ಬೆಳೆದಿರ್ತೀವಿ ನಮ್ಮ ಗ ಇದರಲ್ಲಿ ಜಮೀನಲ್ಲಿ. ಆ ಮೆಕ್ಕೆಜೋಳ ಫೀಲ್ಡು ಬೆರಕೆ ಮಾಡಿ ಸ್ವಲ್ಪ ನಾವು ಇದನ್ನು ಮಾಡ್ತೀವಿ, ಕೊಟ್ಬಿಡ್ತೀವಿ. ಸ್ವಲ್ಪ ದಿನ ಅಂದರೆ ಒಂದು ದಿವಸದಲ್ಲಿ ಒಂದು ಟೈಮು.
ಹಾಂ
ಈಗ ಯಾವಾಗ ಈ ಒಣಕಡ್ಡಿ ಬೀಳೋ ಟೈಮಲ್ಲಿ ಮಾತ್ರ. ಮತ್ತು ಮಳೆಗಾಲದಲ್ಲಿ ಹಸಿ ಮೇವು ಸಿಗ್ಬೇಕಾದ್ರೆ ನಾವೇನು ಅದನ್ನು ಫೀಲ್ಡ ಉಪಯೋಗಿಸೋದಿಲ್ಲ.
ಹಾಂ ಸರ್.
ಈಗ ಒಣ ಮೇವು ನಮಗೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಆವಾಗಿಂದ ಒಂದು ಟೈಮು ಫೀಲ್ಡ್ ಹಾಕ್ತೀವಿ.
ಹಾಂ
ಕರುಗಳಿಗೆ ಬೇರೆ ಫೀಲ್ಡ್ ಹಾಕ್ತೀವಿ, ಹಸುಗಳಿಗೆ ಬೇರೆ ಮಾಡಿ ಬೇರೆ ಹಾಕ್ತೀವಿ
ಸರ್, ಈಗ ನಿಮ್ಮ ಹತ್ರ ಕೊಡುವಂಥ ಕರುಗಳು ಏನಾದರೂ ಇದಾವೆ ಸರ್?
ಸರ್. ಇವಾಗ ನಮ್ಮ ಹತ್ರ ಎಲ್ಲ ಖಾಲಿ ಆದವು. ಇವಾಗೆಲ್ಲ ಹುಟ್ಟೋ ಚಿಕ್ಕ ಚಿಕ್ಕ ಕರುಗಳು ಹತ್ತು ಕರುಗಳಿದೆ.
ಹಾಂ
ಇನ್ನು ಒಂದು ಇಪ್ಪತ್ತು ಫಲ ಇದೆ. ಈ ತಿಂಗಳಲ್ಲಿ ಇಪ್ಪತ್ತು ಕರುಗಳು ಬರೋ ಅಂತ ಇದೆ. ವರ್ಷ ಒಂದು ಇಪ್ಪತ್ತೈದರಿಂದ ಮೂವತ್ತು ಕರು ನಮ್ಮಲ್ಲಿ ಸ್ಟಡಿ ಆಗುತ್ತೆ. ಅದರಲ್ಲಿ ಒಂದು ಇಪ್ಪತ್ತು ಹೋರಿಕರಾಗ್ಬೋದು, ಇಲ್ಲ ಹತ್ತು ಹೆಣ್ಗರಾಗ್ಬೋದು, ಹತ್ತು ಹೋರಿಕರಾಗ್ಬೋದು, ಒಂದು ಹತ್ತು ಹೆಣ್ಗರುಗಳಾಗ್ಬೋದು. ಹಂಗಾಗಿ ವೇರಿಯೇಷನಲ್ಲಿ ಬರುತ್ತದು. ಬಂದಾಗ ನಾವು ಅದು ಕರುಗಳನ್ನ ತಯಾರಿ ಮಾಡ್ತೀವಿ. ಒಂದು ಒಂದು ಕಾಲು ವರ್ಷ ಅದು ಯಾವಾಗ ನಮ್ಮ ಹಸುವಿನಲ್ಲಿ ಕೆಚ್ಚಲಲ್ಲಿ ಹಾಲು ಬಿಡುತ್ತೆ, ಅದು ಆ ವಯಸ್ಸಿಗೆ ಹಾಲು ಬರೋ ಬಿಡೋ ವಯಸ್ಸು ಗೊತ್ತಾಗಿರುತ್ತೆ, ಹಸು ಕೂಡಲ್ಲ. ಆವಾಗ ನಾವು ಅದನ್ನು ಕರುಗಳನ್ನ ಚೇಂಜ್ ಮಾಡ್ತೀವಿ
ಓಕೆ, ಅಂದಾಜು ಏನು ರೇಟಿಗೆ ಹೋಗ್ಬೋದು ಸರ್?
ಸರ್. ಇದು ಅದ್ರ ಮೇಲೆ ಡಿಪೆಂಡು, ಕರು ಬೆಳೆಯ ಬೆಳವಣಿಗೆ ಮೇಲೆ ಡಿಪೆಂಡು.
ಹ್ಞೂ ಹ್ಞೂ
ಅದು ಚೆನ್ನಾಗಿ ಬೆಳವಣಿಗೆ ಬಂತು ಅಂದರೆ ಒಂದು ಅರುವತ್ತಿರ್ಬೋದು, ಎಪ್ಪತ್ತಿರ್ಬೋದು, ಎಂಬತ್ತು ಸಾವಿರ ಇರ್ಬೋದು ಒಂದು ಕರು.
ಹಾಂ ಸರ್.
ಬೆಳವಣಿಗೆ ಕಮ್ಮಿ ಇತ್ತು ಅಂದರೆ ಒಂದು ಮೂವತ್ತು ಸಾವಿರ, ಇಪ್ಪತ್ತೈದರಿಂದ ಮೂವ ಮೂವತ್ತು ಸಾವಿರ ಹಿಂಗೆ ಮಾರಾಟ ಆಗುತ್ತೆ. ಆ ತಾಯಿ ಹೆಂಗೆ ಸಾಕುತ್ತೆ ಕರುನ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಹಾಲಿನ ಪ್ರಶಸ್ತವಾಗಿ ಹಾಲು ಕೊಡ್ತು ಅಂದರೆ ಕರು ತಾಕತ್ತು ಬಂದಿರುತ್ತೆ.
ಈಗ ನಿಮ್ಮ ಹತ್ರ ಇಲ್ಲ ಅಂದ್ಕೊಳ್ಳಿ ಸರ್, ಬಟ್ ಬೇರೆ ಯಾರಾದರೂ ಅವ್ರಿಗೆ ಗೊತ್ತಿರಲ್ಲ, ಬೇರೆ ಬೇರೆ ಊರಿಂದ ಬರ್ತಾರೆ, ಸರ್ ನಮ್ಗೆ ಗೊತ್ತಾಗಲ್ಲ, ಒಂದಷ್ಟು hallikar ತಳಿದು ಏನಾದರೂ ಕೊಡಿಸಿ ಅಂದರೆ ನೀವು ಕೊಡಿಸ್ತೀರಾ ಅವ್ರಿಗೆ?
ಖಂಡಿತ ಕೊಡಿಸ್ತೀನಿ ಸರ್. ಅದು ಅವರು ಸಾಕಾಣಿಕೆ, ಅವರು ಒಳ್ಳೆ ಜನ, ಅವ್ರು ಸಾಕ್ತಾರೆ ಅನ್ನೋ ಮನೋಭಾವನ ನಮಗೆ ಏನಾದರೂ ಟಚ್ ಇದ್ದರೆ ಮಾತ್ರ ಕೊಡಿಸ್ತೀನಿ ಸರ್ ಅವರು. ಇಲ್ಲಾಂದರೆ ಬೇರೆ ಥರಕ್ಕೆಲ್ಲ ನಾವು ಕೊಡಿಸೋದಿಲ್ಲ ಅವರಿಗೆ. ಅವ್ರು ತಗೊಂಡೋಗೋದು ಮತ್ತು ಕಸಾಯಖಾನೆಗೆ ಹಾಕೋದು, ಮತ್ತು ಬೇರೆ ಥರ ಯೂಸ್ ಮಾಡೋದು, ಅದಕ್ಕೆ ಪ್ರಶಸ್ತವಾಗಿ ನೋವು ಕೊಡೋದು, ಈ ಮೇವು ಹಾಕಲ್ಲ, ಬೋ ಫೀಲ್ಡ್ ಹಾಕಲ್ಲ, ಈ ಥರ ಎಲ್ಲ ಮಾಡ್ತಾರೆ ಕೆಲವರು.
ಹ್ಞೂ
ನಮಗೆ ಯಾರು ಚೆನ್ನಾಗಿ ಸಾಕ್ತಾರೆ ಅನ್ನೋ ಅಭಿಮಾನ ನಮಗೆ ಅದನ್ನು ನೋಡಿರ್ತೀವಿ ಕಣ್ಣ ಗುರುತಿಂದ, ಅಂಥವರಿಗೆ ನಾನು ಕೊಡಿಸ್ತೀನಿ. ನಿಮ್ಮವೇ ಬೇಕು ತಳಿ ಅಂತ ಅಂದ್ರೂ ನಾವು ಕೊಡ್ತೀವಿ.
ನಮ್ಮ ಇಲ್ಲಿ ನಮ್ಮ ಸ್ಥಳೀಕರಿಗೆ ನಿಮ್ಮವ ತಳಿ ಬೇಕು, ನನಗೆ ಬೇಕು ಕೊಡಿ ಒಂದು ಎರಡು ಅಂದರೆ ನಾವು ಆ ಕರುಗಳನ್ನ ಯಾವ ಜಾತಿ ಕರ ಬರುತ್ತೆ ಆ ಜಾತಿ ಕರನ ಹಿಡಿದು ಅವರಿಗೆ ಇಷ್ಟು ಅಂತೇಳಿ ರೇಟ್ ಮಾಡಿ ಕೊಡ್ತೀವಿ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ಕೇಶವ್ ಅಂತ.
ಕೇಶವ್. ಎಲ್ಲಿಂದ ಬಂದಿರೋ ಸರ್ ನೀವೀಗ?
Shivamogga district, Shikaripura Shikaripura sir.
Sir ಶಿಕಾರಿಪುರದಿಂದ ಎಲ್ಲಿಗೆ ಬಂದಿದ್ದೀರಾ?
ಹಾಂ, ಶಿಕಾರಿಪುರದಿಂದ ಇಲ್ಲಿ ಬಂದ್ವಿ.
ಇಲ್ಲಿ ಏನಕ್ಕೆ ಬಂದಿದ್ದು ಸರ್?
ಸರ್, ನಿನ್ನೆ ಹರಾಜಿಗೆ ಅಂತ ಬಂದಿದ್ವಿ. ಅದೇ ಇಲ್ಲಿ ಏನೋ ಫಾರಮ್ ಐತೆ ಅಂದಿದ್ರಲ್ಲ, ಹಂಗೆ ನೋಡ್ಕೊಂಡು ಹೋಗೋಕೆ ಅಂತ ಬಂದ್ವಿ.
ಅಂದರೆ ಏನೋ ತೊಗೋಬೇಕಂತ ಬಂದಿದ್ದೆ?
ಹಾಂ, ತಗೋಬೇಕಂತ ಬಂದ್ವಿ.
ಏನು ತೊಗೋಬೇಕಂತ ಬಂದಿದ್ದೀರಿ?
ಅದೇ ಬೀಜದ ಸರ್, ಹೋರಿಗಳು. ಕರ
ಬೀಜ ದೋರಿಗಳು ತೊಗೋಬೇಕಂತ ಬಂದಿದ್ರು. ಇದೇವಂತ ಕೊಡ್ತಾರಂತ ಇಲ್ಲಿ?
ಕೊಡಲ್ಲಂತ ಸರ್ ಅವರು, ಕರುಗಳಿದಾವೆ ನೋಡ್ರಿ ಅಂದರು.
ಹಾಂ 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 ಸರ್ ಈಗ ಬೀಜ ದೋರಿ ತೊಗೊಂಡೋಗ್ಬೇಕಂತ ಬಂದಿದ್ದೀನಿ ಅಂತ ಹೇಳಿದ್ರಿ, ಆ ತೊಗೊಂಡೋಗಿ ಏನಕ್ಕೆ ಬಳಸ್ತೀರಿ ಸರ್?
ಅದಕ್ಕೆ ನೋಡ್ತಾ ಇದ್ವಿ. ಸರ್, ಉಳುಮೆನೂ ಮಾಡ್ತೀವಿ ಗದ್ದೆಲಿ.
ಹಾಂ
ಆಮೇಲೆ ಏನಾರ ಹಬ್ಬ ಹಬ್ಬದಲ್ಲಿ ಏನಾರ ಸ್ವಲ್ಪ ಏನಾರ ರಂಗ್ ಏನಾರ ಇತ್ತು ಅಂದರೆ ಹಬ್ಬನೂ ಮಾಡ್ತೀವಿ ಸರ್. ಅದರಲ್ಲಿ ಹಬ್ಬ ಒತ್ ಹಬ್ಬ ವಿತ್ ಉಳುಮೆ ಎರಡೂ ಮಾಡ್ತೀವಿ.
ಹಾಂ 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 ಮುಂಚೆಯಿಂದ hallikar ಸಾಕೋತಾ ಬಂದಿದ್ದೀರಿ ನೀವು?
ಹಾಂ ಸರ್, hallikar ಅಮೃತ್ ಮಹಲು.
ಹಾಂ, ಅಲ್ಲಿ ಎಷ್ಟಿದಾವೆ ಸರ್? ಏನೇನಿದಾವೆ ನಿಮ್ಮ ಹತ್ರ?
ನಮ್ಮ ಮನೇಲಿ ಎರಡು ಇದಾವೆ ಸರ್.
hallikar ಇದ್ದಾವೆ.
ಹಾಂ,
Okay sir, thank you sir.
welcome.
Sir ನಮಸ್ಕಾರ, ನಿಮ್ಮ ಪರಿಚಯ?
ಸರ್ ನಮಸ್ಕಾರ. ಸರ್ ನಮ್ಮ ಹೆಸರು ರಾಕಿ ಅಂತ, ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಬಿಳೇನಹಳ್ಳಿ.
ಸರ್ ಈಗಿನ ಒಂದು ಜನ್ರೇಷನಲ್ಲಿ
ಹಾಂ ಸರ್.
ಈ ಒಂದು ವ್ಯವಸಾಯ ಮಾಡೋದೇ ಕಡಿಮೆ ಆಗ್ಬಿಟ್ಟಿದೆ.
ಹ್ಞೂ
ಅಂಥದ್ರಲ್ಲಿ ದನಕರುಗಳು ಸಾಕ್ಬೇಕಂದ್ರೆ ಯಾರಪ್ಪ ಯಾ ಸಗಣಿ ಎಲ್ಲ ಯಾರು ಎತ್ತಾಕ್ತಾರೆ, ಯಾರು ಮಾಡ್ತಾರೆ ಹೋಗು ಅಂತಾರೆ.
ಹಾಂ
ಸುಮ್ಮನೆ ಎಜುಕೇಷನ್ ಮಾಡ್ಕೊಂಬಿಟ್ಟು ಬೆಂಗಳೂರಲ್ಲಿ ಹೋಗಿ ಅಲ್ಲೇ ಕೆಲಸ ಮಾಡ್ಕೊಂಡು ಸೆಟ್ಲ್ ಆಗಿಬಿಡ್ತಾರೆ.
ಹ್ಞೂ
ಬಟ್ ನೀವು ನಿಮ್ಮ ಪೂರ್ವಜರಿಂದ ಬಂದಿರುವಂಥ ಈ hallikar ತಳಿನ ಸಾಕ್ಕೊಂಡು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಲ್ಲ ಸರ್, ಏನು ಕಾರಣ ಸರ್?
ಸರ್ ನಮ್ಗೆ ಏನಕ್ಕೆ hallikar ಸಾಕ್ತಿದೀವಿ ಅಂದರೆ hallikar ಉಳಿಸ್ಬೇಕು ಬೆಳೆಸ್ಬೇಕು ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ಸಾಕ್ತಿದೀವಿ ಸರ್. ಸರ್ ಇವಾಗ ನೀವೇ ನೋಡಿದ ಮಟ್ಟಿಗೆ hallikar ತಳಿ ನಾಶ ಆಗ್ತಾಯಿದೆ.
ಹಾಂ
ಎಲ್ಲರೂ ಇವಾಗ ಮತ್ತೆ ಅಮೃತ್ ಮಹಲ್ ಮತ್ತು hallikar ಬಗ್ಗೆ ಯಾಲ್ ಜಾಸ್ತಿ ಒಲವು ಕೊಡ್ತಾ ಇಲ್ಲ. ಇದು ನಮ್ಮದು ರಾಜ್ಯ ತಳಿ ಮತ್ತು ನಮ್ಮ ದೇಶೀಯ ತಳಿ ಆಗಿರೋದ್ರಿಂದ ಇದನ್ನು ಉಳಿಸ್ಬೇಕು ಬೆಳೆಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ನಾವು ಇದನ್ನು ಸಾಕ್ತಿದ್ದೀವಿ ಹೊರತು ಬೇರೆ ಯಾವುದೇ ಉದ್ದೇಶಕ್ಕೋಸ್ಕರ ಸಾಕ್ತಿಲ್ಲ ಸರ್.
ಹಾಂ ಓಕೆ ಸರ್, ಈಗ ಈ ಒಂದು hallikar ತಳಿಯಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ರೋಗಗಳೇನು ಸರ್?
ಸರ್ ಇದಕ್ಕೆ ನಾವು ನೋಡಿದ ಮಟ್ಟಿಗೆ ಯಾವುದೇ ಥರದ ರೋಗ ಬರೋಲ್ಲ, ಬಂದರೆ ತುಂಬ ಕಡಿಮೆ ಅನಿಸುತ್ತೆ. ನಮ್ಮ ದನಗಳು ಇದುವರೆಗೂ ಯಾವುದೇ ಥರದ ರೋಗ ಬಂದಿಲ್ಲ ಸರ್.
ಹಾಂ ಸರ್, ಈಗ ನಿಮ್ಮ ಹತ್ರ ಭಾಳಷ್ಟು ಜನ ತೊಗೊಳಕ್ಕೆ ಬರ್ತಾ ಇರ್ತಾರೆ. ಈಗ ನೋಡಿದ್ವಿ ಯಾರೊಬ್ಬರು ಬಂದಿದ್ರು, ಮಾತಾಡ್ತಿದ್ವಿ.
ಹೌದು ಸರ್.
ಇದು ಇನ್ನೂ ಕೊಡೋವು ಇದಾವೆ ಸರ್, ಕೊಡ್ತಾ ಇರ್ತೀರಾ ನೀವು?
ಸರ್ ಕೊಡ್ತಾ ಇರ್ತೀವಿ, ದೀಪಾವಳಿ ಟೈಮಲ್ಲಿ ಜಾಸ್ತಿ ಕೊಡ್ತೀವಿ.
ಹಾಂ,
ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲೇ ಜಾಸ್ತಿ ಕೊಡೋದು. ಮತ್ತು ಗಂಡುಗರುಗಳು ಮಾತ್ರ ಕೊಡ್ತೀವಿ, ಹೆಣ್ಗರುಗಳು ಯಾವೂ ಕೊಡಲ್ಲ ಸರ್.
ಹೆಣ್ಗರು ಯಾವ ಕೊಡಲ್ಲ.
ಹೌದು ಸರ್.
ಸೊ ಇಲ್ಲಿ ಇದೆಯಲ್ಲ, ಇದು ಎಷ್ಟು ದಿವಸ ಆಯ್ತು ಸರ್ ಇದಾಗಿ?
ಸರ್ ಇದು ಒಂದು ವರ್ಷದ ಕರು,
ಇದು ಅಲ್ಲ ಅಲ್ಲ ಚಿಕ್ಕದು
ಅದು ಚಿಕ್ಕದು ಸರ್, ನೆನ್ನೆ ಮೊನ್ನೆ ಹಾಕಿದೆ ಸರ್ ಅದು.
ಮೊನ್ನೆ ಹಾಕಿದ್ದು. ಇದು ಒಂದು ವರ್ಷದ ಕರು.
ಹೌದು ಸರ್.
ಸೊ ಎಷ್ಟು ಒಂದು ವರ್ಷದಾದ್ಮೇಲೆ ಕೊಡೋಕೆ ಶುರು ಮಾಡ್ತೀರಾ ಸರ್?
ಹೌದು ಸರ್, ಒಂದೂವರೆ ವರ್ಷ ಎರಡು ವರ್ಷ ಕರುಗಳು ಕೊಡ್ತೀವಿ ನಾವು ಗಂಡುಗರುಗಳು.
ಒಂದೂವರೆ ವರ್ಷ ಎರಡು ವರ್ಷಕ್ಕೆ ಕೊಡ್ತೀರಾ ಸರ್?
ಹೌದು ಸರ್. ಹಾವೇರಿ, ಶಿಕಾರಿಪುರ, ಶಿವಮೊಗ್ಗ ಡಿಸ್ಟಿಕ್ಕು, ರಾಣೆಬೆನ್ನೂರು ಅಲ್ಲಿಂದ ಎಲ್ಲ ಬಂದು ಗಂಡುಗರುಗಳು ತಗೊಂಡೋಗ್ತಾರೆ ಸರ್. ಹೋರಿ ಹಬ್ಬಕ್ಕೋಸ್ಕರ ತಗೊಂಡೋಗ್ತಾರೆ. ಮತ್ತು ತಮಿಳ್ನಾಡಿಂದ ಜಲ್ಲಿಕಟ್ಟು ತಗೊಂಡೋಗ್ತಾರೆ. ಹೀಗೆ ತುಂಬ ಹೋರಿ ಹಬ್ಬಗಳಿಗೆ ತುಂಬ ಫೇಮಸ್ ಆಗಿದೆ ಸರ್ ಇದು ನಮ್ಮ hallikar ತಳಿ.
ಓಕೆ ಸರ್.
ಹೌದು ಸರ್.
ಸರ್, ಈಗ ಯಾರಾದರೂ ನಿಮ್ಮ ಹತ್ರ ಬಂದು ತೊಗೊಂಡು ಹೋಗ್ತೀವಿ ಅಂದರೆ ಅಲ್ಲಿಂದ ಗಾಡಿ ಮಾಡ್ಕೊಂಬರ್ಬೇಕಾ ಅಥವಾ ನಿಮ್ಮ ಹತ್ರ ಏನಾದರೂ ಗಾಡಿ ವ್ಯವಸ್ಥೆ ಮಾಡಿಕೊಡ್ತೀರಾ?
ಹ್ಞೂ ಸರ್, ಗಾಡಿ ಇದ್ದರೆ ಗಾಡಿ ಮಾಡ್ಕೊಂಡು ಬರ್ಬೋದು, ಇಲ್ಲಾಂದರೆ ಇಲ್ಲ ಗಾಡಿ ವ್ಯವಸ್ಥೆ ಇದೆ ಸರ್ ನಮ್ಮ ಕಡೆಯಿಂದನೇ.
ಅಂದರೆ ಎಷ್ಟು ಮರಿ ಹಾಕೊಂಡು ಎಷ್ಟು ತಗೊಂಡು ಹೋಗ್ಬೋದು ಸರ್ ಕೆಪಾಸಿಟಿ?
ಸರ್ ಸೇಫ್ಟಿಯಾಗಿ ಅಂದರೆ ಎರಡು ಹಾಕೊಂಡು ಹೋಗ್ಬೋದು. ಇವು ತುಂಬ ರ್ಯಾಶ್ ಇರೋದ್ರಿಂದ ನಿಲ್ಲಿಸಿ ಹಾಕೊಂಡು ಹೋಗೋಕ್ಕಾಗಲ್ಲ, ಕಾಲು ಕಟ್ಟಿ ಮಲಗ್ಸೆ ಮಲಸ್ಕೊಂಡೇ ತಗೊಂಡು ಹೋಗ್ಬೇಕು. ಸೇಫ್ಟಿಯಾಗಿ ತಗೊಂಡು ಹೋಗ್ಬೇಕಂದ್ರೆ ಎರಡು ಸೇಫ್ಟಿಯಾಗಿ ತಗೊಂಡು ಹೋಗ್ಬೋದು ಸರ್. ತುಂಬ ದೂರ ಹೋಗೋದಲ್ಲ, ಲಾಂಗ್ ಜರ್ನಿ ಇರೋದ್ರಿಂದ ಎರಡೇ ತ ಎರಡು ತಗೊಂಡು ಹೋದರೆ ಸೇಫ್ಟಿ ಇರುತ್ತೆ.
ಓಕೆ, ಇದು ಡಾಕ್ಯುಮೆಂಟ್ಸ್ ಏನೇನು ರೆಡಿ ಮಾಡ್ಕೊಂಬರ್ಬೇಕಾ ಸರ್ ತೊಗೋಬೇಕಾದ್ರೆ?
ಹೌದು ಸರ್, ಅವ್ರ ರೈತರು ಅನ್ನೋದಕ್ಕೆ ಅವ್ರ ಆಧಾರ್ ಕಾರ್ಡು ಮತ್ತು ಅವರ ಸ್ಥಳೀಯ ಡಾಕ್ಟ್ರದ್ದು ದೃಢೀಕರಣ ಮತ್ತು ಆರ್ ಟಿ ಸಿ ತಗೊಂಡು ಬರಬೇಕು.
ಇಲ್ಲಿ ನೀವೇನಾದರೂ ಡಾಕ್ಯುಮೆಂಟ್ಸ್ ಮಾಡಿ ಕಳಿಸ್ತೀರಾ ನೀವು?
ಹೌದು ಸರ್. ಸೊ ಗಾಡಿ ಟ್ರಾನ್ಸ್ಫರ್ಗೆ ಯಾವುದೇ ಗಾಡಿಗಳನ್ನ ಪೊಲೀಸ್ ಆಗಲಿ ಬಜರಂಗ ದಳ ಆಗಲಿ ಯಾವುದಕ್ಕೂ ಕೂಡ ಹಿಡಿದ ಹಾಗೆ ನಾವು ಮಾಡ್ಕೊ ಕಳಿಸ್ತೀವಿ.
ಹಾಂ, ಓಕೆ ಸರ್.
ಹಾಂ,
ಅಂದರೆ ಈಗ ಭಾಳಷ್ಟು ಜನ ಏನು ಅನ್ಕೋತಾರೆ, ಗಾಡೀಲಿ ತೊಗೊಂಡು ಹೋಗ್ತಾರೆ ಅಂದರೆ ಇದು ಕಸಾಯಿಖಾನೆಗೆ ಅಂತಲೇ ತೊಗೊಂಡು ಹೋಗ್ತಾರೆ ಅಂತ ಗಲಾಟೆ ಮಾಡ್ತಾರೆ.
ಅದಕ್ಕೋಸ್ಕರ ನಾವೆಲ್ಲ ಡಾಕ್ಯುಮೆಂಟ್ ಮಾಡೇ ಕಳಿಸ್ತೀವಿ. ತುಂಬ ಗಾಡಿಗಳು ಇಳಿದಿದ್ದಾರೆ, ನೀವೇ ನೋಡಿದಾರಲ್ಲ, ಬಜರಂಗ ದಳದವರು ಇದು ಕಸಾಯಖಾನೆಗೆ ಹೋಗೋದು ಅಂತೇಳಿ ತುಂಬ ಹಿಡಿತಿದ್ದಾರೆ. ಹಾಗಾಗಿ ನಾವು ಎಲ್ಲ ಇಲ್ಲಿ ರೈತರಿಗೋಸ್ಕರನೇ ಎಲ್ಲ ಡಾಕ್ಯುಮೆಂಟ್ ಮಾಡಿ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದಂಗೆ ಕಳಿಸ್ತೀವಿ.
ಓಕೆ ಸರ್, ಈಗ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ಮದೊಂದು ಫೋನ್ ನಂಬರ್ ಹೇಳ್ತೀರಾ ಸರ್?
ಹಾಂ ಹಾಂ ಸರ್, ಹೇಳ್ತೀವಿ. Nine zero one nine three one six nine zero five, Rakhi ಅಂತ.
ಓಕೆ ಸರ್.
ಹಾಂ
ಸರ್, ಇದು ಮೇಯಿಸೋದೆಲ್ಲ ಇಲ್ಲೇ ಮೇಯಿಸ್ತೀರಾ ಅಥವಾ ಏನಾದರೂ ಬೇರೆ ಕಡೆ ಹೋಗಿ ಮೇಯಿಸ್ತೀರಾ ಸರ್?
ಸರ್, ಬೇರೆ ಕಡೆ ಹೋಗ್ತೇವೆ, ಇಲ್ಲಿ ಫಾರೆಸ್ಟ್ ಇದೆ, ಗುಡ್ಡ ಇದೆ ಸರ್, ಅಲ್ಲಿ ಫ್ಯಾನ್ ಕಾಣ್ತಿದೆಯಲ್ಲ, ಅಲ್ಲೆಲ್ಲ ಹೋಗಿ ಮೇಯ್ತವೆ
ಹಾಂ ಸರ್. ಹಾಂ, ಓಕೆ ಸರ್. ಅಲ್ಲೇನು ಕಾಡು ಪ್ರಾಣಿಗಳ ಹಾವಳಿ ಏನು ಇರಲ್ವಾ ಸರ್?
ಸರ್. ಕೆಲವೊಂದು ಟೈಮ್ ಇರ್ತದೆ, ಆದರೆ ಇವು ಯಾವ ಹತ್ರ ಬಿಟ್ಕೊಳೋದಿಲ್ಲ. ಇದು ಹಳ್ಳಿಕಾರ್ ತುಂಬ ರ್ಯಾಶ್ ಇರೋದ್ರಿಂದ ಕರುಗಳು ಮತ್ತು ಟಚ್ ಮಾಡೋದಕ್ಕೆ ಬಿಡೋದಿಲ್ಲ ಸರ್ ಇವು.
ಓಕೆ ಸರ್, ಇದು ಎಷ್ಟು ಶೆಡ್ಡಲ್ಲಿ ಮಾಡಿರೋದು ಸರ್ ನೀವು?
ಸರ್ ಇದು ಒಂದು ಅರ್ಧ ಎಕರೆ ಬರುತ್ತೆ ಸರ್ ಇದು ಶೆಡ್.
ಟೋಟಲ್ ಶೆಡ್ಡು ಅರ್ಧ ಎಕರೆ ಅಂದರೆ ಇದೆಲ್ಲ ಸೇರಿಸಿ ಹೇಳ್ತಾ ಇದ್ದೀರಾ.
ಹಾಂ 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 ಸರ್.
ಇಲ್ಲಿ ಇದು ಇಲ್ಲಿ ಇದು ಎಷ್ಟು ಸೈಜಲ್ಲಿದೆ ಸರ್ ಟೋಟ್ಲು?
ಸರ್ ಇದು ಅಗಲ ಟ್ವೆಂಟಿ ಬರುತ್ತೆ, ಉದ್ದ ಫಾರ್ಟಿ ಬರುತ್ತೆ ಸರ್.
ಹಾಂ, ಓಕೆ. ಸರ್ಕಾರದಿಂದ ಏನಾದರೂ ಪ್ರೋತ್ಸಾಹ ಸಿಕ್ಕಿದೆಯಾ ನಿಮಗೆ?
ಸರ್ ಯಾವುದೇ ರೀತಿ ಸರ್ಕಾರದಿಂದ ಯಾವುದೇ ರೀತಿ ಪ್ರೋತ್ಸಾಹ ಇಲ್ಲ ಸರ್. ಇಲ್ಲಿ ನಮ್ಮ ಸ್ವಂತ ದುಡ್ಡಲ್ಲಿ ಮಾಡ್ತಿರೋದು ಸರ್.
ಹಾಂ ಹಾಂ ಹಾಂ.
ನಾವು ಒಂದು ಹಳ್ಳಿಕಾರು ಉಳಿಸ್ಬೇಕನ್ನೋ ಒಂದು ಉದ್ದೇಶಕ್ಕೋಸ್ಕರ ಮಾಡ್ತಿರೋದು. ಇಲ್ಲಿ ಯಾವುದೇ ರೀತಿ ಸರ್ಕಾರ ಸೌಲಭ್ಯದಿಂದ ಮಾಡ್ತಿಲ್ಲ ಸರ್ ನಾವು.
ಈಗ ಶೆಡ್ ಫಾರ್ಮ್ ಮಾಡೋದಕ್ಕೆ ಸ್ವಲ್ಪ ದುಡ್ಡು ಅಂತ ಕೊಡ್ತಾರಲ್ಲ, ಅದಕ್ಕೂ ನೀವು ಅಪ್ಲೈ ಮಾಡಿಲ್ವಾ?
ಇಲ್ಲ ಸರ್, ಅಪ್ಲೈ ಮಾಡಿಲ್ಲ ಸರ್ ನಾವು.
ಹಾಂ,
ಯಾವುದೇ ರೀತಿ ಸರ್ಕಾರದಿಂದ ಹಣ ನಾವು ಯಾವುದೇ ರೀತಿ ಪಡೆದಿಲ್ಲ ಸರ್ ನಾವು.
ಓಕೆ ಸರ್.
ನಾವೊಂದು ಹಳ್ಳಿಕಾರು ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಸ್ವಂತ ದುಡ್ಡಿಂದ ನಮಗೆ ಮಾಡ್ತಿದ್ದೀವಿ ಹೊರತು ಬೇರೆ ಯಾವ ಉದ್ದೇಶಕ್ಕೋಸ್ಕರ ಮಾಡ್ತಿಲ್ಲ ಸರ್ ನಾವು.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ, okay sir, thank you, welcome.